ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಇವತ್ತು ಈವ್ನಿಂಗು ನಾನು ಇವತ್ತು ಈವ್ನಿಂಗ್ ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಇವತ್ತು ಅಕ್ಕಿ ರೊಟ್ಟಿಗೆ ಅವರೆಕಾಳ್ದು ಉಸ್ಲಿ ಮಾಡ್ತಿದ್ದೀನಿ. ಅಕ್ಕಿ ರೊಟ್ಟಿ ಈ ಥರ ಮುದ್ದೆ ಮಾಡಿಕೊಂಡು ಬೇಯಿಸ್ಕೊಂಡು ಇದು ಮಾಡ್ಕೊಂಡಿದ್ದೀನಿ, ಬೇ ಹಿಟ್ಟು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅವರೆಕಾಳು ಉಸ್ಲಿ ಮಾಡೋಕ್ಕೆ ಈರುಳ್ಳಿ ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೋಬೇಕು ಅವರೆಕಾಳು ಉಸ್ಲಿ ಮಾಡೋಕ್ಕೆ. ನೆಕ್ಸ್ಟು ಚಿಲ್ಲಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಅವರೆಕಾಳು. ಅವರೆಕಾಳು ಇದು ಸುಲಿದು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಬೇಗ ಆಗೋವಂಥ, ತುಂಬ ಸಖತ್ತಾಗಿರುವಂಥ ಟೇಸ್ಟ್ ಕೊಡುತ್ತೆ ಅವರೆಕಾಳು. ಬನ್ನಿ ಮಾಡ್ತಿದ್ದೀನಿ, ಹೇಗೆ ತೋರಿಸ್ತೀನಿ. ಫಸ್ಟ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಫಸ್ಟ್ಗೆ ಸಾಸಿವೆ, ನೆಕ್ಸ್ಟು ಜೀರಿಗೆ, ಚಿಲ್ಲಿ ಹಾಕ್ಕೊತಿದ್ದೀನಿ, ಮತ್ತು ಶುಂಠಿ, ಸ್ವಲ್ಪ ಕಮ್ಮಿ ಉರಿಲೇ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಡುಗೆಗಳು. ನಾನು ಲಾಸ್ಟ್ ಟೈಮ್ ಒಂದ್ಸಲಿ ಎಲ್ಲ ಮಿಕ್ಸಿ ಮಾಡಿಕೊಂಡು ಮಾಡೋದನ್ನ ತೋರಿಸಿದ್ದೆ. ಇವಾಗ ಸಿಂಪಲ್ಲಾಗಿ ಈ ಥರ ಮಾಡೋದನ್ನ ತೋರಿಸ್ತೀನಿ. ಏನು ಮಿಕ್ಸಿ ಮಾಡ್ಕೊಂಡಲೆ ಡೈರೆಕ್ಟಾಗಿ ಸಹ ಚೆನ್ನಾಗೇ ಆಗುತ್ತೆ ತುಂಬ. ನೀವು ಒಂದ್ಸಲಿ ಈ ಥರನೂ ಮಾಡ್ಕೊಂಡು ನೋಡಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೋಬೇಕು ಉಸ್ಲಿಗೆ, ಅವರೆಕಾಳು ಉಸ್ಲಿಗೆ. ಈರುಳ್ಳಿ ಹಾಕೋತಿದ್ದೀನಿ. ಅವರೆಕಾಳು ಉಸ್ಲಿಗೆ ಬೆಸ್ಟ್ ಕಾಂಬಿನೇಷನ್ ರೊಟ್ಟಿ. ಸ್ವಲ್ಪ ಮಾಗಬೇಕಿದು. ನೆಕ್ಸ್ಟ್ ಅವರೆಕಾಳು ಹಾಕ್ಕೊಳ್ಳೋಣ. ಬೇಗನೆ ಆಗುತ್ತೆ ಇದು, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ. ಇನ್ನೇನು ಸೀಸನ್ ಮುಗೀತಾ ಬಂತು, ಬೇ ಆದಷ್ಟು ಬೇಗ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಆ ಸಿಪ್ಪೆ ಪೀಲ್ ಆಫ್ ಮಾಡಿದ್ರೆ ಮಾತ್ರ ಅದರಲ್ಲಿ ಯಾವ ಅಂಶನೂ ನಮಗೆ ನಮಗೆ ಸಿಗಲ್ಲ. ಇದು ಫ್ರೈ ಆಗಿದೆ. ಅವರೆಕಾಳು ಹಾಕ್ಕೊತೀನಿ. ಅವರೆಕಾಳು ನಾವೇ ಬಿಡಿಸಿದ್ರು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಹಾಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಕೆಲವೊಂದ್ಸಲಿ ಹುಳಗಳು ಬಂದಿರುತ್ತೆ. ಒಂದೆರಡು ನಿಮಿಷ ಇದ್ರ ಎಣ್ಣೆಲಿ ಮಾಗಬೇಕು. ಆಮೇಲೆ ಉಪ್ಪು ಎಲ್ಲ ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಮುಗೀತು. ಸ್ವಲ್ಪ ಕ ಸಣ್ಣ ಉರಿಲೇ ಮಾಗಿಸ್ಕೋಬೇಕು. ಇದೆಲ್ಲ ಮಾಗಿದೆ. ಇವಾಗ ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಕಾಯಿ ತುರಿ, ನೆಕ್ಸ್ಟು ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು. ರುಬ್ಬಾಕ್ ಮಾಡೋದೊಂಥರ ಟೇಸ್ಟ್ ಬರುತ್ತೆ. ಈಗ ಎಲ್ಲ ಆಗ ಎಲ್ಲ ಅದೇ ಥರನೇ ಎಲ್ಲ ಮಿಕ್ಸ್ ಮಾಡಿದ್ರು ಒಂಥರ ಟೇಸ್ಟ್ ಬರುತ್ತೆ. ಇದು ಚೆನ್ನಾಗಿರುತ್ತೆ ಟೇಸ್ಟು. ಈ ಥರನೂ ಒಂದ್ಸಲ ಮಾಡ್ಕೊಳ್ಳಿ. ನಾನು ಫಸ್ಟ್ಗೆ ವೀಡಿಯೋದಲ್ಲಿ ರುಬ್ಬಿ ಎಲ್ಲ ಪೇಸ್ಟ್ ಮಾಡಿ ಹಾಕಿದ್ದನ್ನು ತೋರಿಸಿದ್ದೆ. ಈಗ ಸ್ವಲ್ಪ ನೀರು ಹಾಕೋಣ, ಇದು ಬೇಯೋವಷ್ಟು. ನಿಮಗೆ ಸ್ವಲ್ಪ ನೀರಾಗಿರಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಬೋದು. ಹಾಗೆ ಡ್ರೈ ಡ್ರೈ ಆಗಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ಲಿಮಿಟಾಗಿ ಹಾಕಬೇಕು. ಆಮೇಲೆ ಸ್ವಲ್ಪ ತುಪ್ಪದ ಪುಡಿ ಹಾಕಬೇಕು. ಅಂದರೆ ಮೆಂತ್ಯ ಅರಿಶಿನ ಸೇರಿಸಿ ಮಾಡಿರೋ ಅಂಥದ್ದನ್ನ ತುಪ್ಪದ ಪುಡಿ ಅಂತಾರೆ, ಅದನ್ನು ಹಾಕಬೇಕು. ಅದನ್ನು ನಾನು ಅದನ್ನು ಹಾಕ್ ಮಿಸ್ ಮಾಡಿಕೊಂಡೆ, ತೋರ್ಸೋಕ್ಕಾಗಲಿಲ್ಲ. ನೋಡಿ, ನಾನು ಸ್ವಲ್ಪ ಇದು ಮುಳುಗೋವಷ್ಟು ನೀರು ಸೇರಿಸಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಇವಾಗ ನಾನೊಂದು ತ್ರೀ ಟು ಫೋರ್ ವಿಸಲ್ ಹಾಕಿಸ್ತೀನಿ. ಎಳೆ ಕಾಳಾದರೆ ಮು ಎರಡು ವಿಸಲೇ ಮೂರು ವಿಸಲೇ ಸಾಕಾಗುತ್ತೆ. ಸ್ವಲ್ಪ ಬಲ್ತಿರೋದೇನಾದರೂ ಕಾಳಾದರೆ ಸ್ವಲ್ಪ ಜಾಸ್ತಿ ಹಾಕಿಸ್ಬೇಕಾಗುತ್ತೆ. ಅದು ಕುಕ್ಕರ್ ಕೂಗೋಷ್ಟರಲ್ಲಿ ಬನ್ನಿ ಮುದ್ದೆ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ ರೊಟ್ಟಿ ಮಾಡೋದಕ್ಕೆ. ಇದು ನಾನು ಮಿಕ್ಸ್ ಮಾ ಮಿಕ್ಸ್ಡ್ ಮಾ ರೊಟ್ಟಿ ಮಾಡ್ತಿದ್ದೀನಿ. ಅಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ಜೋಳದ ಹಿಟ್ಟು ಸಹ ಸೇರಿಸಿದ್ದೀನಿ. ಈ ಥರ ಮುದ್ದೆ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಹಲ್ಲಿಲ್ದಲೇ ಇರೋರಿಗೆ ಅಥವಾ ಸ್ವಲ್ಪ ಇದು ಅಗಿಯೋಕ್ಕಾಗ್ದಲೇ ಅವ್ರಿಗೆ ತುಂಬ ಮೃದುವಾಗಿ ಹೂವಿನಾಗಿ ಬರುತ್ತೆ. ನಾನು ಯಾವಾಗಲೂ ಈ ಥರನೇ ಮುದ್ದೆ ಮಾಡಿಕೊಂಡೇ ಮಾಡೋದು. ನೀವು ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಎರಡು ದಿನ ಆದರೂ ಚೆನ್ನಾಗಿರುತ್ತೆ ರೊಟ್ಟಿ ಸಾಫ್ಟಾಗೇನೆ. ಅದು ಕುಕ್ಕರ್ ವಿಸಲ್ ಹಾಕೋ ಅಷ್ಟರಲ್ಲಿ ಮುದ್ದೆನ ಮಾಡಿ ಮಾಡ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಮಿದ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿದ್ದಷ್ಟು ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಕಲಸಿಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡು ಆ ಮುದ್ದೆನ ಹರಿ ಇದು ಚಪ್ ರೊಟ್ಟಿನ ಹರಿತೀನಿ. ಈ ಥರ ಈ ಥರ ನಾದ್ಕೋಬೇಕು, ಏಕೆಂದರೆ ರೊಟ್ಟಿ ದಡ ಒಡ್ಕೋಬಾರ್ದಲ್ವ, ಅದಕ್ಕೆ. ನಾವು ಹಳ್ಳಿ ಕಡೆ ಈ ಥರನೇ ಮಾಡೋದು. ಹಸಿಟ್ಟು ಹಾಕ್ಕೊಂಡು ಇದು ಮಾಡ್ಕೊಂತಾರು ಮಾಡ್ಕೋತಾರೆ.
ಇವಾಗ ಈ ಪ್ಲಾಸ್ಟಿಕ್ದು ಕವರ್ ಹಾಕ್ಕೊಂಡು ಎಲ್ಲ ಉಜ್ಕೋಬೇಕು ಇದನ್ನು. ಬೇಗನೆ ಆಗುತ್ತೆ. ಯಾರು ಆ ರೊಟ್ಟಿ ತೋಟಕ್ಕೆ ಬರ್ದಲ್ಲೇ ಇರೋರು ಸಹ ಬೇಗ ಮಾಡ್ಕೋಬೋದು ಈ ಥರ ರೊಟ್ಟಿನ. ನೋಡಿ, ಇದಾಗಿದೆ. ಈಗ ಬೆಂಚ್ ಮೇಲೆ ಹಾಕ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಎಲ್ಲ ಅಪ್ಲೈ ಮಾಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಇದಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಆಮೇಲೆ ರೊಟ್ಟಿನೂ ಸಹ ಆಯಿತು. ಎಷ್ಟು ಮೆತ್ತಗೆ ಹಿಂಗೆ ನೋಡಿ, ಪದರ ಪದರ ಥರ ರೊಟ್ಟಿ ಬಂದಿದೆ. ಈಗ ಬಂದರೆ ತುಂಬ ಚೆನ್ನಾಗಿರುತ್ತೆ.